ನಮ್ಮ ವಿಜ್ಞಾನಿಗಳು ಹೇಳ್ತಾ ಇದ್ರು 100ಕ್ಕಿಂತ ಕಡಿಮೆ ಇದೆ ಒಂದು ಮರದಲ್ಲಿ ಅಂತ. ಕರೆಕ್ಟ್ ಅಲ್ವಾ? 100ಕ್ಕಿಂತ ಕಡಿಮೆ ಇದೆ, ಬಟ್ ಅದು 200ಕ್ಕಿಂತ ಹೆಚ್ಚು ಕೊಡುವಂತ ಶಕ್ತಿ ಇದೆ. ಬೆಳೆಯೋಕ್ಕೂ ಆಗ್ತಾ ಇಲ್ಲ ಒಳ್ಳೇದನ್ನ, ಅದು ತಿಂದು 100 ವರ್ಷ ಬದುಕೋಕ್ಕೂ ಆಗ್ತಾ ಇಲ್ಲ. ಇದು ಸಮಸ್ಯೆ. ಬರೀ ಮರ ಹಾಳಾಗೋದ್ರೆ ಹೋಗ್ಬಿಡ್ಲಿ, ಮರದ ಜೊತೆಲಿ ಮನುಷ್ಯನ ಹಾಳಾಗೋಗ್ತಾ ಇದ್ರಲ್ವಾ? ಸೇಲ್ ಮಾಡೋರಿಂದ ತಗೊಂಡೋಗಿ ಟೆಸ್ಟ್ ಮಾಡಿ ಅಲ್ಲೇನಾದ್ರೂ ಅದರಲ್ಲಿ ಅಂಶಗಳಿದ್ರೆ, ಆ ಲೋಹಗಳು ಮತ್ತು ಆ ಕೀಟನಾಶಕಗಳಿದ್ರೆ ಅವನಿಗೆ 6 ತಿಂಗಳಿಂದ 6 ವರ್ಷ ಜೈಲ್ಗೆ ಹಾಕ್ಬೇಕು ಅಂತ ಇದರಲ್ಲಿ ಆ ಒಂದು ಸಂಬಂಧಪಟ್ಟ ಇಲಾಖೆಯವರಲ್ಲಿ ಹೇಳಿದ್ದಾರೆ. ಬಹಳ ದುರಂತದ ದಿನಗಳು ಬಂದಿದೆ. ಗ್ಲೋಬಲ್ ವಾರ್ಮಿಂಗು, ಅತಿವೃಷ್ಟಿ, ಅನಾವೃಷ್ಟಿ ನಮ್ಮನ್ನ ಫುಟ್ಬಾಲ್ ಆಡಿಸ್ತಾ ಇದೆ. ಸುಮ್ಮನೆ ಆ ತೋಟದಲ್ಲಿ ನಿಮ್ ಪಾದ ಹಿಡದೆ ಇದ್ರೆ ಬಹುಶಃ ಚೆನ್ನಾಗಿರತ್ತೆ ಅಂತ ನನಗನ್ಸುತ್ತೆ. ಯಾರಾದ್ರೂ ಅಂದ್ಕೊಂಡಿದ್ರ ಇವತ್ತು ಏನು ಫ್ಲಿಪ್ಕಾರ್ಟು, ಅಮೆಜಾನು ಈ ರೇಂಜಿಗೆ ನಡೆಯುತ್ತೆ ಇಂಡಿಯಾದಲ್ಲಿ ಅಂತ?
ಇಲ್ಲ. ಇಲ್ಲ.
ಹಳ್ಳಿಗೆ ತರ್ಸ್ಕೊಳ್ತಾರಂತ ಯಾರ ಮನ್ಸಲ್ಲಾದ್ರೂ ಇತ್ತ?
ಇಲ್ಲ ಸರ್.
ಸಮಸ್ಯೆಗಳು ಜಾಸ್ತಿ ಬರ್ತಾ ಇದ್ವು, ಇಳುವರಿ ಕಡಿಮೆ ಬರ್ತಾ ಇತ್ತು. ಕರೆಕ್ಟ್ ಅಲ್ವಾ? ಈ ಒಂದು ಬಯೋಸ್ಟಿಮ್ಯುಲೆಂಟ್ ಹಾಕಿದ್ರೆ ಆ ಒಂದು ಮುಂದಿನ ವರ್ಷ ನಿಮಗೆ ಗೊತ್ತಾಗತ್ತೆ, ಏ ರಾಸಾಯನಿಕ ಗೊಬ್ಬರ ಅಷ್ಟೇನು ಬೇಕಿಲ್ಲ ಅನ್ಸ್ತದೆ, ಎಲ್ಲ ಚೆನ್ನಾಗಿದೆ ಅಂತ ನೀವೇ ಕಡಿಮೆ ಮಾಡ್ಕೊಳ್ತೀರಿ. ಬಹಳಷ್ಟು ಒಳ್ಳೊಳ್ಳೆ ವಿಚಾರಗಳು ಚರ್ಚೆ ಆಗ್ತಾ ಇತ್ತು. ನಾನು ರೈತ, ನನಗೆ ಸವಾಲುಗಳೇನಿದೆ ಅಂತ ನೋಡಿದಾಗ ಅದನ್ನ ಎರಡು ರೀತಿ ವಿಂಗಡಣೆ ಮಾಡ್ಬೋದು. ಒಂದು, ನಾನು ಬೆಳೆಯುವಂಥ ತೆಂಗು ಸಮಸ್ಯೆಗಳು ಏನು, ರೋಗ ರುಜಿನಗಳು, ಇಳುವರಿ ಕಡಿಮೆ ಬರೋದು, ಖರ್ಚು ಹೆಚ್ಚು, ಆದಾಯ ಕಡಿಮೆ, ಇದೊಂದು ಮುಖ್ಯವಾದ ಸಮಸ್ಯೆ ಅಷ್ಟೇ ಅಲ್ವಾ? ಇದರಲ್ಲೆಲ್ಲ ಸೇರ್ಕೊಂಡ್ಬಿಡ್ತವೆ. ಎರಡನೇದು, ಬೆಳೆದಿರುವಂಥ ಉತ್ಪನ್ನಗಳು ಉತ್ತಮವಾದ ಬೆಲೆಗೆ ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ. ಇವೆರಡು ತಾನೇ ಇಶ್ಯೂ ಇರೋದು. ಇದನ್ನ ನಾನು ಬರ್ನಿಂಗ್ ಇಶ್ಯೂ ಅಂತ ಹೇಳ್ತೀನಿ. ಅದಕ್ಕೆ ಇವತ್ತು ಎಷ್ಟೋ ರೈತರು ಆಸಕ್ತಿ ಕಳ್ಕೊಂಡಿದ್ದಾರೆ. ನಾವೀಗ ತೆಂಗು ಬೆಳೆಗಾರರು, ತೆಂಗುನ ನಮ್ಮ ವಿಜ್ಞಾನಿಗಳು ಹೇಳ್ತಾ ಇದ್ರು 100ಕ್ಕಿಂತ ಕಡಿಮೆ ಇದೆ ಒಂದು ಮರದಲ್ಲಿ ಅಂತ. ಕರೆಕ್ಟ್ ಅಲ್ವಾ? 100ಕ್ಕಿಂತ ಕಡಿಮೆ ಇದೆ, ಬಟ್ ಅದು 200ಕ್ಕಿಂತ ಹೆಚ್ಚು ಕೊಡುವಂತ ಶಕ್ತಿ ಇದೆ. ತೆಂಗಿನ ಮರಕ್ಕಿದೆ ಇಲ್ವಾ? ಇದೆ. ಬಟ್ 100ಕ್ಕಿಂತ ಕಡಿಮೆ ಬಂದು ಎಷ್ಟು ರೇಟ್ ಸಿಕ್ಕರೂ ಲಾಭ ಸಿಗಲ್ಲ. ಅದೇ 200ಕ್ಕಿಂತ ಹೆಚ್ಚು ತಗೊಂಡು ಒಂದು ಆವರೇಜ್ ರೇಟ್ ಸಿಕ್ಕಿದ್ರು ನಮಗೆ ಲಾಭನೇ ಇರ್ತದೆ. ಅರ್ಥ ಆಯ್ತಂದ್ರೆ, ಒಂದು ಮರದಲ್ಲಿ ಎಷ್ಟು ತೆಗಿಬೇಕೋ ಉತ್ಪನ್ನವನ್ನ ಅಷ್ಟು ನಾವು ತೆಗೀಲಿಕ್ಕೆ ಆಗದೆ ಇರೋದಕ್ಕೆ ಕಾರಣ ಅದರ ಮೂಲ ಹುಡುಕ್ಬೇಕಾಗಿದೆ. ಅದರ ಮೂಲ ಏನಂತಂದ್ರೆ ಮಣ್ಣೆ, ಮಣ್ಣೆ, ಬೇರೆ ಇನ್ನೇನೂ ಅಲ್ಲ. ವಿಜ್ಞಾನ ಇವತ್ತೊಂದು 60-70 ವರ್ಷದಿಂದ ನಾವೆಲ್ಲ ಎಲ್ಲಕ್ಕೂ ಸೊಲ್ಯೂಷನ್ಸ್ ಕೇಳ್ತಾ ಇದ್ರೆ ಅವ್ರ ಕಾಲ್ ಕಾಲಕ್ಕೆ ಬೇಕಾಗಿದ್ದನ್ನ ಮಾಡಿಕೊಡ್ತಾ ಇದೆ. ಸಾವಿರಾರು ವರ್ಷಗಳ ಬದುಕಲ್ಲಿ ಈ ಸಮಸ್ಯೆ ಇತ್ತ ಮರಕ್ಕೆ? ಅವತ್ತೆಲ್ಲ ಅವ್ರಿಗೆ ಇದು ಗೊತ್ತಿತ್ತ? ಏನು ಗೊತ್ತಿಲ್ಲ. ಒಳ್ಳೇದನ್ನ ಬೆಳ್ಕೊಂಡು ತಿಂದು 100 ವರ್ಷ ಬದುಕಿ ಹೋಗುವಂಥದ್ದು ಅಷ್ಟೇ ಗೊತ್ತಿತ್ತು. ಆದ್ರೆ ಇವತ್ತು ಬೆಳೆಯೋಕ್ಕೂ ಆಗ್ತಾ ಇಲ್ಲ ಒಳ್ಳೇದನ್ನ, ಅದು ತಿಂದು 100 ವರ್ಷ ಬದುಕೋಕ್ಕೂ ಆಗ್ತಾ ಇಲ್ಲ. ಇದು ಸಮಸ್ಯೆ. ಬರೀ ಮರ ಹಾಳಾಗೋದ್ರೆ ಹೋಗ್ಬಿಡ್ಲಿ, ಮರದ ಜೊತೆಲಿ ಮನುಷ್ಯನ ಹಾಳಾಗೋಗ್ತಾ ಇದ್ರಲ್ವಾ, ಹೌದಲ್ವಾ? ಸೊ ಅದರಿಂದ ಮೂಲವನ್ನ ಹುಡುಕಿ ಚರ್ಚೆಗಳನ್ನ ಮಾಡುವಂತ ಸಮಯ ಇವತ್ತು ಬಂದಿದೆ, ತುಂಬಾ ಗಂಭೀರವಾಗಿದೆ. ನೋಡಿ, ನೀವು ಇಷ್ಟೊತ್ತು ಸಾಹೇಬರು ಹೇಳ್ತಾ ಇದ್ರು, ಇಲ್ಲಿ ಬಂದಿದೆ ವಿಷ, ನಾವು ತಿನ್ನೋ ಪ್ರತಿ ಪದಾರ್ಥದಲ್ಲೂ ವಿಷ ಬಂದಿದೆ. ಫೇಲ್ ಮಾಡೋರಿಂದ ತಗೊಂಡೋಗಿ ಟೆಸ್ಟ್ ಮಾಡಿ ಅಲ್ಲೇನಾದ್ರೂ ಅದರಲ್ಲಿ ಅಂಶಗಳಿದ್ರೆ, ಆ ಲೋಹಗಳು ಮತ್ತು ಆ ಕೀಟನಾಶಕಗಳಿದ್ರೆ ಅವನಿಗೆ 6 ತಿಂಗಳಿಂದ 6 ವರ್ಷ ಜೈಲ್ಗೆ ಹಾಕ್ಬೇಕು ಅಂತ ಇದರಲ್ಲಿ ಆ ಒಂದು ಸಂಬಂಧಪಟ್ಟ ಇಲಾಖೆಯವರು ಇಲ್ಲಿ ಹೇಳಿದ್ದಾರೆ. ಇದೊಂದು ಆಂದೋಲನ ಮಾಡಬೇಕು ಅಂತ ಹೇಳಿದ್ದಾರೆ. ಯಾಕೆ ಹೇಳಿ? ಇದು ಜೀವನ, ಇದನ್ನ ತಿಂದು ಸಾಯಕ್ಕಾದ್ರೆ ಇನ್ನೇನಕ್ಕೆ ನಾವು ಇದೆಲ್ಲ ಮಾಡಬೇಕು, ಹೌದಲ್ವಾ? ಬಹಳ ದುರಂತದ ದಿನಗಳು ಬಂದಿದೆ. ಗ್ಲೋಬಲ್ ವಾರ್ಮಿಂಗು, ಅತಿವೃಷ್ಟಿ, ಅನಾವೃಷ್ಟಿ ನಮ್ಮನ್ನ ಫುಟ್ಬಾಲ್ ಆಡಿಸ್ತಾ ಇದೆ. ಅದಕ್ಕೆ ಸೊಲ್ಯೂಷನ್ ಏನಂತಂದ್ರೆ, ಒಂದು, ನಮ್ಮ ಕೃಷಿ ಪದ್ಧತಿಗಳು ಪರಿಸರಕ್ಕೆ ಪೂರಕ, ಪರಿಸರಕ್ಕೆ ಮಾರಕ, ಎರಡು ರೀತಿ ಇದೆ. ನೀವೇನಾದ್ರೂ ಹಾಕೊಳ್ಳಿಯಪ್ಪ, ಪರಿಸರಕ್ಕೆ ಮಾರಕ ಆಗದೆ ಇರುವಂತ ಕೃಷಿ ಪದ್ಧತಿ ಮಾಡಿ, ಮೊದಲನೇ ಕೆಲಸ ಅದಾಗಬೇಕು. ನೀವೇನಾದ್ರೂ ಹಾಕ್ತೀರಿ ಅಂತಂದ್ರೆ ಆ ಮಣ್ಣಲ್ಲಿರೋ ಯಾವುದೋ ಒಂದು ಜೀವಾಣು ಸಾಯ್ತಾ ಇದೆ ಅಂತಂದ್ರೂ ಅದು ಆಗ್ಬಾರ್ದು. ಮಣ್ಣು ತುಂಬಾ ಗಟ್ಟಿಯಾಗಿದೆ, ಕರೆಕ್ಟ್ ಅಲ್ಲ? ಮೃದುವಾಗಿರ್ಬೇಕಾದ್ರೆ ಸಾವಯವ ತ್ಯಾಜ್ಯಗಳು 5%ರಷ್ಟು ನಮ್ಮ ತೋಟದಲ್ಲಿ ಶೇಖರಣೆ ಆಗ್ಬೇಕು. ನಾನು ಹೊರಗಡೆಯಿಂದ ಕೊಟ್ಟಿಗೆ ಗೊಬ್ಬರ ತಂದಾಕಿ ಅಂತ ಹೇಳಲ್ಲ, ಸೃಷ್ಟಿ ಮಾಡಿ ಅಂತ ಹೇಳ್ತೀನಿ. ಅಲ್ಲೇ ಸೃಷ್ಟಿ ಮಾಡಿ. ಅದಕ್ಕೆ ತ್ಯಾಜ್ಯಗಳನ್ನ ಹೆಂಗ್ ಸೃಷ್ಟಿ ಮಾಡ್ಬೇಕು ಅಂತಂದ್ರೆ, ಸುಮಾರು 70 ಕೆಜಿಯಷ್ಟು ಒಂದು ವರ್ಷಕ್ಕೆ ಬರೀ ಆ ಗರಿನೇ ಬೀಳ್ತದೆ ಮಣ್ಣಿಗೆ. ಅದನ್ನು ವೇಸ್ಟ್ ಮಾಡಬೇಡಿ, ಅದನ್ನ ಅಲ್ಲೇ ಹಾಕಿ. ಆ ಬೇರು ವಲಯ ಎಷ್ಟು ಬರುತ್ತೋ ನೋಡ್ಕೊಂಡು, ಅಂದ್ರೆ ಗರಿ ಎಷ್ಟು ಅಗಲ ಇದೆಯೋ ಅಷ್ಟು ಬೇರು ವಲಯ ಇರ್ತದೆ, ಅಷ್ಟಕ್ಕೂ ಮಲ್ಚಿಂಗ್ ಮಾಡ್ಕೊಳ್ಳಿ. ತೇವಾಂಶನ ಎವಾಪರೇಟ್ ಆಗಕ್ಕೆ ಬಿಡಲ್ಲ, ತೇವಾಂಶ ಹಿಡಿದಿಟ್ಕೊಳ್ತದೆ. ಆ ಕೆಳಗಡೆ ಈ ಜೈವಿಕ ಕ್ರಿಯೆ ಚೆನ್ನಾಗಿ ನಡೀತದೆ. ಯಾವ ಜೈವಿಕ ಕ್ರಿಯೆ? ಮಣ್ಣಿನ ಜೀವಿಗಳು ಪೂರಕ, ನಮಗೆ ಒಳ್ಳೇದು ಮಾಡುವಂತ ಜೀವಿಗಳಿದೆಯಲ್ಲ, ಕ್ರಿಯೆ ಚೆನ್ನಾಗಿ ನಡೆದು ಆ ಬೇರಿಗೆ ಬೇಕಾದಂತ ಎಲ್ಲವನ್ನು ಒದಗಿಸ್ಕೊಡ್ತವೆ. ಮಣ್ಣಲ್ಲಿ ಸಾವಯವ ಇಂಗಾಲವನ್ನ ಹೆಚ್ಚಿಸಿಕೊಂಡಾಗ ಸಾವಯವ ಇಂಗಾಲ, ಆರ್ಗ್ಯಾನಿಕ್ ಕಾರ್ಬನ್ ಬೇಕಾದಂಥ ವಾತಾವರಣವನ್ನ ಸೃಷ್ಟಿ ಮಾಡಬೇಕು. ನೀವೇನು ಸೃಷ್ಟಿ ಮಾಡೋಷ್ಟಿಲ್ಲ, ಸುಮ್ಮನೆ ನೀವು ಆ ತೋಟಕ್ಕೆ ಹೋಗದೆ ಇದ್ರೆ ಸಾಕು. ಸುಮ್ಮನೆ ಆ ತೋಟದಲ್ಲಿ ನಿಮ್ ಪಾದ ಹಿಡದೆ ಇದ್ರೆ ಬಹುಶಃ ಚೆನ್ನಾಗಿರತ್ತೆ ಅಂತ ನನಗನ್ಸುತ್ತೆ. ತಪ್ಪಾಗಿ ತಿಳ್ಕೊಬೇಡಿ. ಪೊಲ್ಯೂಟ್ ಮಾಡ್ತಾ ಇದ್ರಿ ಇವತ್ತು ನಾವು.
ಪಾದ ಹಿಡ್ದು ಅಂದ್ರೆ ಉಳುಮೆ ಮಾಡೋದು ಬೇಡ ಅಂತ.
ಏನು ಬೇಡ, ಸುಮ್ಮನೆ ಬಿಡಿ. ಅದು ಕಾಡು ಮರ, ಅದು ಕಾಡಲ್ಲಿರೋದು ನಾಡಲ್ಲಿ ತಂದು ನಮಗ್ ಬೇಕಾದಂಗೆ ಬಳಸ್ಕೊಳ್ತಾ ಇದೀರಿ. ಅರ್ಥ ಆಯ್ತಾ? ನಿಮ್ಮ ಮಣ್ಣಲ್ಲಿ 1%ಕ್ಕಿಂತ ಹೆಚ್ಚು ಕಾರ್ಬನ್ ಆದ್ರೆ, 1-2% ಆಯ್ತು ಅಂತ ಇಟ್ಕೊಳ್ಳಿ, ನಿಮ್ಮ ಮರ ಯಾಕೆ 200-250 ಕಾಯಿ ಬಿಡೋದು ಆಮೇಲೆ ಹೇಳಿ ನಾನು.
ನೀವು ಹೇಳಿದ ಪದ್ಧತಿ ಉಪಯೋಗಿಸಿದ ಮೇಲೆ ಈಗ ನಮ್ಮ ತೋಟದಲ್ಲಿ ನಾನೇ ಅನುಭವ ತಗೊಂಡಿದ್ದು 100 ಕಾಯಿ ಮೇಲೆ ತಗೋತಾ ಇದ್ದೀನಿ ಹೇಳ್ಬಿಟ್ಟು.
ನೋಡಿ,
ನಾವು ಈ ತೆಂಗು ಸಂಸ್ಥೆ ಬಂದು ಈ ವಿಷಯ ತಿಳ್ಕೊಂಡ್ಮೇಲೆ 100 ಕಾಯಿ ಮೇಲೆ ನಮ್ಮ ತೋಟದಲ್ಲಿ ಇಳುವರಿ ನಾನು ತಗೋತಾ ಇದ್ದೀನಿ ಈಗ ಆಲ್ರೆಡಿ.
ಅಲ್ವಾ ನೋಡಿ, ಇಲ್ಲೇ ಇದೆ ನಿದರ್ಶನ. ನಾವು ಡಾಕ್ಟರ್ ಸಾಯಿಲ್ ಹಾಕೋ ಕಡೆ 100% ಕೆಮಿಕಲ್ನ ಸ್ಟಾಪ್ ಮಾಡ್ತಾ ಇದ್ವಿ. ಇಷ್ಟು ವರ್ಷ ಕೆಮಿಕಲ್ ಹಾಕಕ್ ಬಿಡ್ತಾ ಇಲ್ಲ. ಯಾಕೆಂದ್ರೆ ಮಣ್ಣನ್ನ ಮತ್ತೆ ಪೊಲ್ಯೂಟ್ ಮಾಡಬಾರ್ದು ಅಂತ. ಆಮೇಲೆ ಇನ್ನೊಂದು ಆ ಜೀವಿಗಳು, ಆ ಬ್ಯಾಕ್ಟೀರಿಯಾಗಳು ಮತ್ತೆ ಹಾಕಿದಾಗ ಸಾಯ್ತಾ ಇತ್ತು. ಸೊ ಅದಕ್ಕೆ ಅದರ ಮೇಲೆ ಒಂದು 1.5-2 ವರ್ಷದಿಂದ ಸ್ಟಡಿ ಮಾಡಿ ಈ ಒಂದು ಬಯೋಸ್ಟಿಮ್ಯುಲೆಂಟ್ ಅಂತ ತಂದಿದ್ರು. 1 ಲೀಟರ್ ಎಕರೆಗೆ 1 ಲೀಟರ್ನ ಅದನ್ನ ಕೆಮಿಕಲ್ ಹಾಕಿದ್ರು ಪರವಾಗಿಲ್ಲ, ನೀವು ಕೆಮಿಕಲ್ ಹಾಕಿದ್ರು ಇದನ್ನ ಕಾಂಬಿನೇಷನ್ ಮಾಡಿ ಕೊಟ್ಬಿಟ್ರೆ ನಿಮ್ಗೆ ಹಿಂದೆ ಏನಾಗ್ತಾ ಇತ್ತು, ಈ ವರ್ಷ ಏನ್ ಕೆಮಿಕಲ್ ಫರ್ಟಿಲೈಸರ್ ಹಾಕ್ತಾರೆ ಮುಂದಿನ ವರ್ಷ ಸ್ವಲ್ಪ ಜಾಸ್ತಿ ಹಾಕ್ಬೇಕಾಗಿತ್ತು, ಸಮಸ್ಯೆಗಳು ಜಾಸ್ತಿ ಬರ್ತಾ ಇದ್ವು, ಇಳುವರಿ ಕಡಿಮೆ ಬರ್ತಾ ಇತ್ತು. ಕರೆಕ್ಟ್ ಅಲ್ವಾ? ಈ ಒಂದು ಬಯೋಸ್ಟಿಮ್ಯುಲೆಂಟ್ ಹಾಕಿದ್ರೆ ಆ ಒಂದು ಮುಂದಿನ ವರ್ಷ ನಿಮಗೆ ಗೊತ್ತಾಗತ್ತೆ, ಏ ರಾಸಾಯನಿಕ ಗೊಬ್ಬರ ಅಷ್ಟೇನು ಬೇಕಿಲ್ಲ ಅನಿಸ್ತದೆ, ಎಲ್ಲ ಚೆನ್ನಾಗಿದೆ ಅಂತ ನೀವೇ ಕಡಿಮೆ ಮಾಡ್ಕೊಳ್ತೀರಿ. ನೀವೇ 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 ಕಡಿಮೆ ಮಾಡ್ಕೊಳ್ತಾ ಬರ್ತೀರಿ, ನಾವ್ ಹೇಳೋ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ಆಮೇಲೆ ರೋಗಗಳು ಅವೆಲ್ಲ ತಾನಾಗೆ ಕಮ್ಮಿ ಆಗ್ತಾ ಬರ್ತವೆ.
ಕಮ್ಮಿ
ಇಳುವರಿ ಮೊದಲನೇ ವರ್ಷದಿಂದ ನಿಮ್ಗೆ ಇಳುವರಿ ಕೂಡ ಚೆನ್ನಾಗಿ ಕಾಣುತ್ತೆ. ಅರ್ಥ ಆಯ್ತಾ? ಇದಕ್ಕೆ ಬಯೋಸ್ಟಿಮ್ಯುಲೆಂಟ್ ಅಂತ ಒಂದು ಪ್ರಾಡಕ್ಟ್ ಇದೆ, 1 ಲೀಟರ್ ಎಕರೆಗೆ ಜಸ್ಟ್ ಅದು ಹಾಕೊಂಡ್ರೆ ಅದ್ಭುತವಾಗಿ ಮಣ್ಣು, ಸತ್ತಿರೋ ಮಣ್ಣು, ನಿರ್ಜೀವ ಮಣ್ಣನ್ನ ಜೀವಂತಿಕೆ ಮಾಡುತ್ತದೆ. ಯಾಕಂದ್ರೆ ರೆಜುನೇಷನ್ is very important. ನನ್ನ ಟೆಕ್ನಾಲಜಿ ಕ್ಲಿಕ್ ಆಗಿರೋದಲ್ಲೇ ಇವತ್ತು ನಾನು ವಿದೇಶಗಳಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅವ್ರು ಇದನ್ನ ಮ್ಯಾಜಿಕ್ ಪ್ರಾಡಕ್ಟ್ ಅಂತ ಕರೀತಾರೆ ನಮ್ಮ product doctor soil. India digitally ತುಂಬಾ ಸ್ಪೀಡ್ ಆಗಿ ಬೆಳೀತಾ ಇದೆ ಸರ್.
ಬೆಳೀತಾ ಇದೆ.
ಯಾರಾದ್ರೂ ಅಂದ್ಕೊಂಡಿದ್ರ ಇವತ್ತು ಏನು ಫ್ಲಿಪ್ಕಾರ್ಟು ಅಮೆಜಾನು ಈ ರೇಂಜಿಗೆ ನಡೆಯುತ್ತೆ ಇಂಡಿಯಾದಲ್ಲಿ ಅಂತ?
ಇಲ್ಲ. ಇಲ್ಲ ಅಂತ.
ಹಳ್ಳಿಗೆ ತರ್ಸ್ಕೊಳ್ತಾರಂತ ಯಾರ ಮನ್ಸಲ್ಲಾದ್ರೂ ಇತ್ತ?
ಇಲ್ಲ ಸರ್.
ಇವತ್ತು
ಇವತ್ತು ಹಳ್ಳಿಲೇ ಜಾಸ್ತಿ ತಗೋತಾ ಇರೋದು.
ಕರೆಕ್ಟ್ ಅಲ್ವಾ? ಇವತ್ತು ನಾವು ಡಿಜಿಟಲಿ ಎಲ್ಲಾ ರಂಗದಲ್ಲೂ ಡಿಜಿಟಲ್ ಬಂದಿದೆ ಸರ್, ನಮ್ಮ ಕೃಷಿ ರಂಗದಲ್ಲಿ ಇಲ್ಲ ಸರ್, ನಮಗಿಲ್ಲ.
ಬಂದಿಲ್ಲ.
ಕರೆಕ್ಟ್ ಅಲ್ವಾ? ನಮ್ಗೆ ಇವತ್ತು ಯಾರೋ ಬರಬೇಕು, ಅದರ ಬೆಲೆ ಕಟ್ಟಬೇಕು, ತಗೊಂಡು ಹೋಗ್ಬೇಕು, ಅವ್ರು ನೆಕ್ಸ್ಟ್ ಎಲ್ಲ ಮಾಡ್ಕೊಳ್ತಾರೆ, ಹೌದಲ್ವಾ?
ಹೇಳ್ಬೇಕು. ಹೌದು.
ಸೊ ಇದು ನಮ್ಮಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ. ಅದಕ್ಕೆ ಇದನ್ನ ನಾವು ಇದರ ಮೇಲೆ ಸಾಕಷ್ಟು ಸ್ಟಡಿ ಮಾಡಿ 2.5 ವರ್ಷದಿಂದ ಇದಕ್ಕೆ ಒಂದು ಧಾತು ಮೊಬೈಲ್ ಅಪ್ಲಿಕೇಶನ್ ಅಂತ ಡೆವಲಪ್ ಮಾಡಿದ್ವಿ ಸರ್. ಧಾತು ಅನ್ನೋದು ಹೆಸರು, ಮೊಬೈಲ್ ಅಪ್ಲಿಕೇಶನ್.
ಇದು ಡಿಜಿಟಲ್ ಪ್ಲಾಟ್ಫಾರ್ಮ್ ಸರ್. ಈಗ ತೆಂಗು ಬಗ್ಗೆ ನೀವೇನಾದ್ರು ತಿಳ್ಕೊಬೇಕಾದ್ರೆ ನಮ್ಮಲ್ಲಿ ಸಾಕಷ್ಟು ನೀವು ಕೇಳೋ ಏನೊಂದು ಪ್ರಶ್ನೆ ಇದೆ, ಒಂದೊಂದಕ್ಕೂ ನಾವು ವಿಡಿಯೋಗಳನ್ನ ಡೆವಲಪ್ ಮಾಡಿ ಅದರಲ್ಲಿ ಹಾಕಿದ್ದೀರಿ. ಅದನ್ನ ಡೌನ್ಲೋಡ್ ಮಾಡಿ ತೆಂಗು ಕೃಷಿ ಅಂತ ನೀವೇನಾದ್ರು ಎಂಟ್ರಿ ಮಾಡಿದ್ರೆ ಅಲ್ಲಿ ಅವೇ ಬರ್ತವೆ. ಅಲ್ಲಿ ಏನಾದ್ರು ವಿಡಿಯೋಗಳು ಹಾಕಿದ್ರೆ ಅವೆಲ್ಲ ಬರ್ತವೆ. ಎರಡನೇದು, ನಾವು ಬೆಳೆದಿರುವಂಥದ್ದನ್ನ ಡಿಜಿಟಲ್ ಮಾರ್ಕೆಟಲ್ಲಿ ಇಡಬೇಕು ಸರ್. ಡಿಜಿಟಲ್ ಮಾರ್ಕೆಟ್ ಈಗ ಅಮೆಝಾನ್ ಎಲ್ಲ ಹುಡುಕ್ತೀರಿ, ನಿಮ್ಗೆ ಏನು ಬೇಕೋ ಸರ್ಚ್ ಮಾಡಿದ್ರೆ ಆರ್ಡರ್ ಹಾಕಿದ್ರೆ ಮನೆ ಬರ್ತದೆ, ಕರೆಕ್ಟ್ ಅಲ್ವಾ? ಅದೇ ರೀತಿ ಇವತ್ತು ನೀವು ಬೆಳೆಗಾರರು ನನಗೆ ಕೊಬ್ಬರಿ ಬೇಕು ಸರ್, ನೀವು 8,500 ಅಂತ ಅಂತ ಇದ್ರಿ, ನನ್ನ ಕಷ್ಟ ಅಲ್ಲಿ 150 ರೂಪಾಯಿ ಕೊಡಬೇಕು, ಇಲ್ಲಿ 85 ರೂಪಾಯಿ ನೀವು ಮಾರ್ತಾ ಇದ್ರಿ, ನಾನು ಬೆಂಗಳೂರಲ್ಲಿ 150 ರೂಪಾಯಿ ನಾನು ಕೊಡಬೇಕು, ನನಗೂ ಕಷ್ಟನೇ ಕನ್ಸ್ಯೂಮರ್ಗೆ, ನಿಮಗೆ ಕಡಿಮೆ ರೇಟ್ ಕೊಡೋದು ನಿಮಗೂ ಕಷ್ಟನೇ, ಅರ್ಥ ಆಯ್ತಾ? ಇದನ್ನೆಲ್ಲ ಸ್ಟಡಿ ಮಾಡಿ ಮೊಬೈಲ್ ಅಪ್ಲಿಕೇಶನ್ ನಾವೇನು ಮಾಡಿದಿರಿ ಅಂತಂದ್ರೆ, ನಿಮ್ಮ ತೋಟವನ್ನ ಜಿಯೋ ಫೆನ್ಸಿಂಗ್ ಅಂತ ಮಾಡ್ತೀರಿ ಸರ್. ಜಿಯೋ ಫೆನ್ಸಿಂಗ್ ಅಂದ್ರೆ ಒಂದು ಲೊಕೇಶನ್ ಗೊತ್ತಾಗ್ಲಿಕ್ಕೆ, ಈಗ ಈ ಟೆಂಪಲ್ ಇಲ್ಲಿ ಎಲ್ಲಿದೆ ಅಂತ ನಾವು ಸರ್ಚ್ ಮಾಡಬೇಕಾದ್ರೆ ಒಂದು ಜಿಯೋ ಫೆನ್ಸಿಂಗ್ ಮಾಡಿ ಈ ಟೆಂಪಲ್ ನೇಮ್ ಹಾಕ್ಬಿಟ್ರೆ ಎಲ್ಲಿಂದ ಹೊಡೆದ್ರು ಇದನ್ನ ನಾವು ಗೂಗಲ್ ಇದರಲ್ಲಿ ಸರ್ಚ್ ಮಾಡಿ ನೋಡ್ಬೋದು, ಅರ್ಥ ಆಯ್ತಾ? ಅದೇ ರೀತಿ ನಿಮ್ಮ ತೋಟವನ್ನು ನಾವು ಜಿಯೋ ಫೆನ್ಸಿಂಗ್ ಮಾಡ್ತೀವಿ. ಜಿಯೋ ಫೆನ್ಸಿಂಗ್ ಮಾಡಿ ಅಲ್ಲಿ ಅಪ್ಡೇಟ್ಸ್ ಕೊಡ್ತೀರಿ, ಏನಂತ ನಿಮ್ಮ ಹೆಸರು, ಎಷ್ಟು ಎಕರೆ ಇದೆ, ಹೆಂಗೆ ನೀವು ಕೃಷಿ ಮಾಡ್ತಾ ಇದ್ರಿ, ಅದಕ್ಕೆ ಏನು ಹಾಕಿದ್ರಿ, ಎಲ್ಲ ಫೋಟೋಗಳು ಅದರಲ್ಲಿ ಅಪ್ಡೇಟ್ ಮಾಡ್ಬೋದು. ಕಂಪ್ಲೀಟ್ ನೀವು ಏನೇನು ಮಾಡ್ತಾ ಇದ್ರೆ ಎಲ್ಲವೂ ಅದರಲ್ಲಿ ಅಪ್ಡೇಟ್ ಮಾಡ್ಬೋದು. ಸೊ ಜೀರೋ ಕಲ್ಟಿವೇಶನ್ನ ಇಲ್ಲ ಏನಾದ್ರು ಕೊಡ್ತಾ ಇದ್ದೀರಾ, ಅಥವಾ ಸಾಹೇಬ್ರು ಹೇಳ್ದಂಗೆ ಏನಾದ್ರು ಹಿಂಡಿಗಳು ಕೇಕ್ ಏನಾದ್ರು ಕೊಡ್ತಾ ಇದ್ದೀರಾ, ಇಂಥವೆಲ್ಲ ಕೂಡ ನೀವು ಅದರಲ್ಲಿ ಹಾಕ್ಬೋದು. ನಿಮ್ಮ ಹತ್ರ ಬಂದು ಕಲೆಕ್ಟ್ ಮಾಡ್ತಾರೆ, ಅಂದ್ರೆ ನಮ್ಮ ಥ್ರೂ ಬಂದು ಕಲೆಕ್ಟ್ ಮಾಡಿ ರೇಟ್ ಮೊದಲೇ ನೀವು ಮಾತಾಡ್ಕೊಂಡಿರ್ತೀರಿ, QR code ಹಾಕಿ ಕೊಡ್ಬೇಕು ಸರ್ ನಾವು ಅದಕ್ಕೆ. ಈಗ ಇವ್ರ ತೋಟದಲ್ಲಿ ಒಂದು 5,000 ಕಾಯಿ ಕಿತ್ತರು, 5,000 ಕಾಯಿಗೆ ನಾವು QR code ಕೊಡ್ತೀರಿ, ಅಂಟಿಸ್ತೀರಿ. ನಾನು ಮೀಡಿಯೇಟರ್ ಅಂದರೆ ಏಜೆಂಟು, ನಾನು ಈ 5,000 ಕಾಯಿನ ಇವ್ರಿಗೆ ಒಳ್ಳೆ ಬೆಲೆ ಕೊಟ್ಟು ನಾನು ತಗೊಂಡೋಗಿ ಅಲ್ಲೆಲ್ಲ ಲಾರಿ ಇರುತ್ತೆ, ನಾನು ಲಾರಿಗೆ ಹಾಕ್ತೀನಿ. ಇವ್ರ ಹತ್ರ ಒಂದು ಬೆಲೆ ನಾನು ತಗೊಂಡಿರ್ತೀನಿ, ಲಾರಿಯಲ್ಲಿ ಒಂದು ಬೆಲೆ ಕೊಡ್ತಾರೆ. ಇದೆಲ್ಲ ಕ್ಯಾಶ್ ಆ್ಯಂಡ್ ಕ್ಯಾರಿನೇ ನಡೀತಾ ಇದೆ ಎಲ್ಲ ಕಡೆನೂ, ಎಲ್ಲೂ ಸಾಲ ಇಲ್ಲ, 100% ಕ್ಯಾಶ್ ಆ್ಯಂಡ್ ಕ್ಯಾರಿ. ಇವ್ರ ಹತ್ರ ನಾನು 25 ರೂಪಾಯಿಗೆ ತೊಗೊಂಡೆ ಸರ್. ಸರ್ ಲಾರಿಯಲ್ಲಿ ನನಗೆ 38 ರೂಪಾಯಿ ನನಗೆ ರೇಟ್ ಸಿಗ್ತಾ ಇದೆ ಸರ್. ಲಾರಿಗೆ ಇಲ್ಲಿಂದ ಒಂದು 10 ಕಿಲೋಮೀಟರ್ 15 ಕಿಲೋಮೀಟರ್ ದೂರದಲ್ಲಿ ಬೇರೆ ಕಡೆ ಹೋಗೋ ಲಾರಿ ಇದೆ, ಅಲ್ಲಿ ನನಗೆ 38 ರೂಪಾಯಿ ರೇಟ್ ಕೊಡ್ತಾ ಇದ್ದಾರೆ, ಅರ್ಥ ಆಯ್ತಾ? ಅಲ್ಲಿ ಡಿಫ್ರೆನ್ಸ್ ಎಷ್ಟು? 25 38ಕ್ಕೆ ಎಷ್ಟು ಡಿಫ್ರೆನ್ಸ್ ಆಯಿತು?
ಹದಿಮೂರ 13 ರೂಪಾಯಿ. 13 ರೂಪಾಯಲ್ಲಿ ಕಾಯಿ ಇಳ್ಸಕ್ ಒಂದ್ 2 ರೂಪಾಯಿ, ಮತ್ತೆ ಬೇರೆ ಬೇರೆ ಖರ್ಚು ಒಂದು 5 ರೂಪಾಯಿ ಬರ್ಬೋದು. ಇನ್ನೂ ಒಂದು 7-8 ರೂಪಾಯಿ ಇದೆ ಇಲ್ಲಿ ಮಧ್ಯದಲ್ಲಿ, ಕರೆಕ್ಟ್ ಅಲ್ವಾ? ಸೊ ಈ ಕೆಲಸವನ್ನ ಯಾರೋ ಮಧ್ಯವರ್ತಿ ಮಾಡೋ ಬದಲು ಒಂದು FPO ಮಾಡಿದ್ರೆ, ಒಂದು FPO ಕೆಲಸ ಮಾಡಿದ್ರೆ ಆ 7-8 ರೂಪಾಯಲ್ಲಿ 2 ರೂಪಾಯಿ FPO ಇಟ್ಕೊಂಡು ಉಳಿದಿದ್ದೆಲ್ಲ ರೈತರಿಗೆ ಕೊಡ್ಬೋದು. ಈ FPOಗೆ ನಾವು ಇದನ್ನ ಕೊಟ್ಟುಬಿಟ್ಟು ನಾವು ಈ ಡಿಜಿಟಲ್ ಪ್ಲಾಟ್ಫಾರ್ಮ್ನ ನೀವು ವ್ಯವಹಾರ ಮಾಡಿದ್ದೆ ಆದ್ರೆ ನಾನು ಹೇಳ್ತೀನಿ, ನಿಮ್ಮ ರೇಟ್ನ ಯಾವತ್ತಿಗೂ ಬೀಳ್ಸಕ್ ಆಗಲ್ಲ. ಅದರಿಂದ ಈ ತರ ಒಂದು ಪ್ಲಾಟ್ಫಾರ್ಮ್ನ ಬೆಳೆಸ್ಕೊಳ್ಳಿ. ಆಮೇಲೆ ಇಲ್ಲಿ ಈ QR code ಆಗ್ಲೇ ಕೆಲವ್ರು ಮಾಡಿದ್ರಿ, ಬಂತ ಇಲ್ಲ ಗೊತ್ತಿಲ್ಲ ನೋಡಿ. ಇದನ್ನ ಸ್ಕ್ಯಾನ್ ಮಾಡಿದ್ರೆ ಯಾರಾದ್ರೂ ಮಾಡಿ ಸರ್, ಸ್ವಲ್ಪ ತಾವು ಸ್ಕ್ಯಾನ್ ಮಾಡಿ, ಗೂಗಲ್ ಸ್ಕ್ಯಾನರ್ ಆದ್ರೂ ಮಾಡಿ ಅಥವಾ
ಹಾಕಿರೋದು.
ನೆಟ್ಟಿರೋದು.
ನೆಟ್ಟಿರೋದು. ಇರಿಗೇಷನ್ ನೀರಾವರಿ 4 ಎಕರೆ ಇದೆ. ಡಾಕ್ಟರ್ ಸಾಯಿಲ್ ಬಳಸ್ತಿದ್ದಾರೆ. ಹಾರ್ವೆಸ್ಟಿಂಗ್ ಬಂದು 30-9-2023, 2000 ಕಾಯಿ ಸಿಕ್ಕಿದೆ ಎಳ್ನೀರು. 30-9-2023, ಸೆಪ್ಟೆಂಬರ್ ತಿಂಗಳು, 15 ದಿನದ ಹಿಂದೆ.
ಎಸ್ ಎಸ್ ಹಾರ್ವೆಸ್ಟ್ ಆಗಿರೋದು.
ಅಪ್ಲಿಕೇಶನ್ 5-10-2022ರಲ್ಲಿ ಡಾಕ್ಟರ್ ಸಾಯಿಲ್ ಒಂದ್ಸಲ ಹಾಕಿದ್ದಾರೆ. 15-10-2022ರಲ್ಲಿ ತೆಂಗುಗೆ ಹಾಕಿದ್ದಾರೆ. 10-2-2023ರಲ್ಲಿ PSP potash mobilising ಮತ್ತೆ ಬ್ಯಾಕ್ಟೀರಿಯಾ ಅಂತ ಒಂದಿದೆ, ಅದನ್ನ ಹಾಕಿದ್ದಾರೆ. 15-3-2023ರಲ್ಲಿ ಮತ್ತೊಂದ್ಸಲ ಡಾಕ್ಟರ್ ಸಾಯಿಲ್ ಹಾಕೊಂಡಿದ್ದಾರೆ. 25-7 ಹಿಂಗೆ ಯಾವಾಗ ಯಾವಾಗ ಅಪ್ಲಿಕೇಶನ್ ಹಾಕಿದ್ದಾರೆ ಅದ್ರದ್ದೆಲ್ಲ ಡೇಟ್ ಹಾಕಿದ್ದಾರೆ.
ಎಲ್ಲಾ ಡೇಟಾನು ಬರ್ತದೆ ವಿತ್ ಫೋಟೋಸ್ ಬರ್ತದೆ
ಅವೆಲ್ಲ ಕಾಯಿ
ಹಾ ಸರ್, ವಿತ್ ಫೋಟೋಸ್.
ನೋಡಿ, ವಿತ್ ಫೋಟೋಸ್ ಬರ್ತದೆ, ತೋಟದ ಫೋಟೋಸ್
ನೀರು ಬೇಕಲ್ಲ.
ಇಲ್ಲಿ ನೋಡಿ, ವಿತ್ ಫೋಟೋಸ್ ಬರ್ತದೆ. ಅದರಲ್ಲಿ ಎಲ್ಲ ಅಪ್ಲೋಡ್ ಮಾಡ್ಬೋದು. ಯಾಕಂದ್ರೆ ಹೊರಗಡೆಯಿಂದ ಎಲ್ಲೋ ಡೆಲ್ಲಿಯಲ್ಲಿ ನೋಡೋನ್ಗೆ ಇದೆಲ್ಲ ನೋಡಿದ್ರೆ ಅವ್ನು ನೇರವಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ನಿಮ್ಮ FPO contact ಮಾಡ್ಬೋದು.
ಯಾವ ಊರು ಏರಿಯಾಗಳು ಎಲ್ಲ ಬರುತ್ತೆ.
ನೀವು ಬಿಟ್ಬಿಡಿ, ನೀವು ಬಿಟ್ಬಿಡಿ, ನಿಮ್ಮ ಸಂಸ್ಥೆ ಇದೆಯಲ್ವಾ, ಯಾಕೆ ಸಂಸ್ಥೆಯಲ್ಲಿ ಶೇರ್ದಾರ ಆಗ್ಬೇಕು, ಯಾಕೆ ಇವ್ರು ಕೊಡೋ ಎಜುಕೇಶನ್ ತಗೋಬೇಕಂತಂದ್ರೆ ಮುಂದೆ ನಾವು ಉಳಿಬೇಕಾದ್ರೆ, ನಾನು ಇದೊಂದು 5 ವರ್ಷದಿಂದ ಈ ಮಾತನ್ನ ತುಂಬಾ ಪ್ರಬಲವಾಗಿ ಹೇಳ್ತಾ ಇದ್ದೆ, ಮುಂದೆ ಉಳಿಬೇಕಾದ್ರೆ FPO sir, ಕೃಷಿ ಏನಾದ್ರು ಉಳಿಬೇಕಾದ್ರೆ. ಯಾಕಂದ್ರೆ ನೀವೆಲ್ಲ ಸೇರಿ ಒಂದು ಉದ್ದಿಮೆ ಮಾಡ್ದಂಗೆ ಈ ಉದ್ದಿಮೆ ಮುಖಾಂತರ ಕಳಿಸ್ಬೋದು, ತರ್ಬೋದು, ಇಲ್ಲಿ ಎರಡೂ ಇದೆ.
ತಗೋಬೋದು.